ನಮಸ್ಕಾರ ಸ್ನೇಹಿತರೆ, ಹೀಗೆ ಒಂದು ಸುದ್ದಿ ನೋಡಿದೆ, ಹಾಗಾಗಿ ಆ ಸುದ್ದಿಯ ಬಗ್ಗೆ ಒಂಚೂರು ಕ್ಲಾರಿಟಿ ಕೊಡಬೇಕು ಅನ್ನಿಸ್ತು. ಅದೇನಪ್ಪ ಅಂದರೆ, ಬಿ ಜೆ ಪಿ ಟಿಕೆಟ್ಗಾಗಿ ಲಿಂಗಾಯತ ಒಳಪಂಗಡಗಳಲ್ಲೇ ಪೈಪೋಟಿನೂ ಒಂದು ಸುದ್ದಿ. ಹಾಗೆ ಮತ್ತೊಂದು ಸಾಲಿದೆ, ಅದು ನೊಳಂಬರಿಗೆ ನೀಡಬೇಕೆಂಬ ಪಟ್ಟು ಲಿಂಗಾಯತೇತರರಿಗೆ ಸಿಗುವುದೇ ಅವಕಾಶ. ಖಂಡಿತ ಅವಕಾಶ ಸಿಗಬಾರ್ದು, ಸಿಕ್ಕರೆ ನೊಳಂಬರಿಗೆ ಸಿಗಬೇಕು. ಇದೇನು ಹಿಂಗೆ ನೇರವಾಗಿ ಹೇಳ್ತೀನಿ ಅಂದರೆ ಖಂಡಿತವಾಗ್ಲೂ ನೇರವಾಗೇ ತಿಳಿಸ್ತೀನಿ. ಯಾಕಂದ್ರೆ ತುಮಕೂರು ಜಿಲ್ಲೆ ಪ್ರಮುಖವಾಗಿ ನಿಂತಿರೋದೇ ನೆಲೆಗಟ್ಟು ಏನಪ್ಪ ಅಂತ ಹೇಳಿದ್ರೆ, ಈ ಜಿಲ್ಲೆಯ ಮುಖ್ಯ ತಾಲೂಕುಗಳಾದ ತಿಪ್ಟೂರಾಗಲಿ, ತುರುವೇಕೆರೆ, ನೊಣವಿನಕೆರೆ ಏನು ಹೇಳ್ತೀವಿ ಅದಾಗ್ಬೋದು, ಚಿಕ್ಕನಾಯಕನಹಳ್ಳಿ, ಇದೆಲ್ಲ ಮೂಲ ನೊಳಂಬ ಮಹಾರಾಜರು ಆಳದಂಥ ಜಾಗ. ಹಾಗಾಗಿ ಇಲ್ಲಿ ನೊಳಂಬ ಲಿಂಗಾಯತರಿಗೆ ಸಿಗಬೇಕು, ಇದೊಂದು ಫಸ್ಟ್ ವಿಚಾರ. ಆದರೆ ತುಂಬ ಜನಕ್ಕೆ ಅನ್ನಿಸ್ಬೋದು, ನೊಳಂಬರಿಗೆ ಯಾಕೆ ಕೊಡಬೇಕು ಅಥವಾ ಲಿಂಗಾಯತರಿಗೆ ಯಾಕೆ ಕೊಡಬೇಕು, ಬೇರೆ ಅನ್ಯರಿಗೂ ಕೊಡ್ಬೋದಲ್ಲ. ಅದಕ್ಕೆ ಒಂದಷ್ಟು ನಿಮಗೆ ವಿವರಣೆ ಕೊಡೋಣ ಅಂತ. ಪ್ರಮುಖವಾಗಿ ನಿಮಗೆ ಇವ್ರಿಗೆ ಯಾಕೆ ಕೊಡಬೇಕು, ಇವ್ರಿಗೆ ಯಾಕೆ ಕೊಡಬಾರ್ದು ಕೊಡಬಾರ್ದು ಅನ್ನೋದನ್ನ ನಾನು ವಿವರಣೆ ಕೊಟ್ಟ ನಂತರ ನೀವು ನಿರ್ಧಾರ ಮಾಡಿ. ನಾನು ತಿಳಿಸ್ತಾ ಹೋಗ್ತೀನಿ ನೊಳಂಬ್ರದ್ದೇನು, ನೊಳಂಬ್ರರ ಅಸ್ತಿತ್ವ ಹೇಗಿದೆ ಈ ಜಿಲ್ಲೆನಲ್ಲಿ, ನೊಳಂಬ್ರರಿಗೆ ಕೊಡಬೇಕು ಅನ್ನೋದಕ್ಕೆ ಮುಖ್ಯ ಕಾರಣಗಳೇನು, ನೊಳಂಬ ಅಭ್ಯರ್ಥಿನೇ ಯಾಕೆ ತುಮಕೂರಲ್ಲಿ ಬಿ ಜೆ ಪಿಯಿಂದ ನಿಲ್ಲಿಸಬೇಕು ಅನ್ನೋದಕ್ಕೆ ಒಂದಷ್ಟು ಮಾಹಿತಿ ನಿಮಗೆ ಕೊಡ್ತಾ ಹೋಗ್ತೀನಿ. ಅದಕ್ಕೆ ಒಂದು ವಿಚಾರ ಹೇಳ್ಬೇಕು ಅಂದರೆ, ಕಾಂಗ್ರೆಸ್ಸು ನೇರವಾಗಿ ಹೇಳಿದೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಒಂದು ವಿಶೇಷವಾದ ಸಮಾವೇಶದಲ್ಲಿ ಹೇಳ್ಕೊಂಡಿದ್ದಾರೆ, ನಿಮ್ಮಿಂದ ನಾವು ನೂರ ಮೂವತ್ತಾರು ಟಿಕೆಟ್ ತೊಗೊಂಡಿದ್ದೀವಿ, ನಿಮ್ಮದೇ ಸರ್ಕಾರ ಅಂತ ಮುಸಲ್ಮಾನರಿಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ನೇರವಾಗಿ ಅವರು ವೇದಿಕೆ ಮೇಲೆ ಈ ರೀತಿ ಓಪನ್ ಆಗಿ ಮಾತಾಡ್ತಾರೆ ಅಂದಾಗ, ನಾವು ಇಲ್ಲಿ ನಮ್ಮ ತುಮಕೂರಲ್ಲಿ ಏನೇನಾಗುತ್ತೆ, ಏನೇನಾಗಿದೆ, ಸೊ ಇಲ್ಲಿ ಯಾರಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಮಾತಾಡೋದ್ರಲ್ಲಿ ತಪ್ಪಿಲ್ಲ ಅಂತ ನನಗಾದ್ರೂ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಮಾಹಿತಿ ಕೊಡೋ ಒಂದು ಪ್ರಯತ್ನ ಮಾಡ್ತೀನಿ. ಇವಾಗ ಪ್ರಮುಖವಾಗಿ ನೊಳಂಬ ಲಿಂಗಾಯತರ ಅಸ್ತಿತ್ವ ಶುರುವಾಗಿರೋದು ಎಂಟನೇ ಶತಮಾನದಲ್ಲಿ, ಬಹುತೇಕ ಸಾವಿರದ ಇನ್ನೂರು ವರ್ಷಗಳ ಹಿಂದೆ. ಹಾಗಾಗಿ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ, ಎಂಟುನೂರನೇ ವರ್ಷದಲ್ಲೇ ನೊಳಂಬ ಲಿಂಗಾಯತರು ಅಸ್ತಿತ್ವದಲ್ಲಿದ್ದರು, ರಾಜರಾಗಿದ್ರು, ರಾಜ ಮನೆತನಗಳಿದ್ವು, ಈ ದೇಶದಲ್ಲಿ ಅವ್ರದೇ ಆದಂಥ ಕೊಡುಗೆಗಳು ಸಾಕಷ್ಟಿದೆ ಅನ್ನೋದು ಇದೊಂದೇ ವಿಷಯದಲ್ಲಿ ಅರ್ಥ ಆಗುತ್ತೆ. ನಂತರ ನಿಮ್ಗೆ ಹೇಳ್ತಾ ಬಂದ್ರೆ, ನಂದಗುಡಿ ಏನಿದೆ ಬಸವಣ್ಣ ಜನಿಸಿದ ಜಾಗ, ಅಲ್ಲಿ ಉಗಮ ಆಗುತ್ತೆ ನಮ್ಮ ನೊಳಂಬ ಲಿಂಗಾಯತ ಒಂದು ಸಮಾಜ. ಇದು ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ತೀನಿ. ನೊಳಂಬ ಸಂಸ್ಥಾನಗಳು ಅಥವಾ ಮಠಗಳೇನಿದೆಯಲ್ಲ, ಅದು ಪ್ರಮುಖವಾಗಿ ನಮ್ಮ ಇಡೀ ರಾಜ್ಯದಲ್ಲಿ ನೀವು ನೋಡ್ತಾ ಬಂದ್ರೆ ಹದಿಮೂರು ಮಠ ಇದೆ. ಅದರಲ್ಲಿ ತುಮಕೂರಲ್ಲೇ ಏಳು ಮಠಗಳು ಪ್ರಮುಖವಾಗಿದೆ. ಇದು ನೀವೆಲ್ಲರೂ ಗಮನಿಸಬೇಕಾದಂಥ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ತುಮಕೂರು ಜಿಲ್ಲೆನಲ್ಲಿ ಏಳು ಇರ್ತಕ್ಕಂಥದ್ದು ವಿಶೇಷ. ಅದರಲ್ಲಿ ಪ್ರಮುಖವಾಗಿ ಯಾವ್ದು ಹೇಳ್ಬೇಕಂದ್ರೆ ರಂಗಾಪುರದ ಮಠ ಆಗ್ಬೋದು, ಸಿಡ್ಲೇಹಳ್ಳಿ ಮಠ, ತಮಡಿಹಳ್ಳಿ ಮಠ, ಹಾಗೇನೆ ಗೋಡೆಕೆರೆ ಮಠ, ಅಲ್ಲಿ ಎರಡು ಮಠಗಳಿದೆ. ಹಾಗೇನೆ ಬೆಟ್ಟದಹಳ್ಳಿ ಮತ್ತು ಗೊಲ್ಲಹಳ್ಳಿ, ಈ ಒಂದು ಮಠಗಳು ಕೂಡ ಹದಿಮೂರು ಮಠಗಳಲ್ಲಿ ನೊಳಂಬ ಸಂಸ್ಥಾನಗಳಲ್ಲಿ ಪ್ರಮುಖ ಏಳು ಸಂಸ್ಥಾನಗಳು ಅಥವಾ ಮಠಗಳು ಇವಾಗಿದೆ. ಇದು ವಿಶೇಷ ಅಲ್ಲದೆ ಮತ್ತೇನಾಗಿದೆ, ನೊಳಂಬ ಸಂಸ್ಥಾನದ ರಾಜ್ಯದಲ್ಲಿರೋ ಹದಿಮೂರರಲ್ಲಿ ಏಳು ನಮ್ಮ ಜಿಲ್ಲೆನಲ್ಲೇ ಇದೆ ಅಂದಾಗ ಇಲ್ಲಿ ಪ್ರಾಬಲ್ಯ ಹೆಚ್ಚಿನದಾಗಿ ನೊಳಂಬ ಲಿಂಗಾಯತರಾಗಿರುತ್ತೆ. ಹಾಗಾಗಿ ಅಭ್ಯರ್ಥಿನೂ ಕೂಡ ನೀವು ಅವ್ರನ್ನೇ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅದರೊಳಗೆ ಹಾಸನ ಜಿಲ್ಲೆಯಲ್ಲಿ ಮೂರಾದರೆ ಪುಷ್ಪಗಿರಿ, ಕೋಲಗುಂದ ಮತ್ತು ಕರಡಿಗವಿ ಈ ಮಠಗಳಲ್ಲಿ ಈ ನೊಳಂಬ ಮಠಗಳಿದೆ. ಹಾಗೆ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಒಂದು ಎಳನಡು ಮಠ ಏನು ಕಡೂರಲ್ಲಿ ಇದೆಯಲ್ಲ ಅದು ಒಂದು ಮಠ ಆದರೆ, ದಾವಣಗೆರೆ ಜಿಲ್ಲೆಯಲ್ಲಿ ಒಂದು ನಂದಗುಡಿ ಏನು ಹೇಳ್ತೀವಲ್ಲ ಅದು. ಇನ್ನು ಮೈಸೂರು ಜಿಲ್ಲೆನಲ್ಲಿ ಮಾತಾಜಿ ಅವ್ರದ್ದು ಒಂದಿದೆ. ರಾಜ್ಯದಲ್ಲಿ ಒಟ್ಟು ನೊಳಂಬ ಲಿಂಗಾಯತರ ಸಂಖ್ಯೆ ಇಪ್ಪತ್ತಾರರಿಂದ ಮೂವತ್ತು ಲಕ್ಷಕ್ಕೂ ಅಧಿಕ ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ. ಅದೇ ರೀತಿ ರಾಜ್ಯದ ಏಳು ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಈ ಒಂದು ಸಮುದಾಯ ಇರೋದು. ಅದು ಪ್ರಮುಖವಾಗಿ ತುಮಕೂರು, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ಚಿತ್ರದುರ್ಗ ಮತ್ತು ದಾವಣಗೆರೆ, ಹಾವೇರಿನಲ್ಲಿ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ನೊಳಂಬ ಲಿಂಗಾಯತರಿದ್ದಾರೆ. ಈ ಅಂಶ ಯಾಕೆ ಹೇಳ್ತೀನಿ ಅಂದ್ರೆ ನಿಮ್ಗೆ ಅರ್ಥ ಆಗ್ಬೇಕಾಗುತ್ತೆ ಯಾಕೆ ತುಮಕೂರು ಜಿಲ್ಲೆಯಲ್ಲಿ ನೊಳಂಬ ಲಿಂಗಾಯತರ ಒಂದು ಸಂಖ್ಯೆ ಹೆಚ್ಚಿರೋದ್ರಿಂದ ಇಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಮಣೆ ಹಾಕ್ಲೇಬೇಕಾಗತ್ತೆ. ನೊಳಂಬ ಲಿಂಗಾಯತರಿಗೆ ನೀವು ಟಿಕೆಟ್ನ ಕೊಡಬೇಕಾಗತ್ತೆ. ಬಿಜೆಪಿಗರಿಗೆ ಇದು ನೇರವಾಗಿ ನೀವು ಅರ್ಥ ಮಾಡ್ಕೊಳ್ಳೋ ಒಂದು ಪ್ರಯತ್ನ ಮಾಡಿ. ನಿಮ್ಗೆ ಈಗಾಗಲೇ ಗೊತ್ತಿದ್ರು ಈಗ ನೇರವಾಗಿ ನೀವು ಜಿಲ್ಲಾ ವ್ಯಾಪಿ, ರಾಜ್ಯವ್ಯಾಪಿ ತಿಳ್ಕೊಂಡ್ರೆ ಎಷ್ಟೆಲ್ಲ ಜಿಲ್ಲೆಗಳಲ್ಲಿದೆ ಅಂತ. ಅದರಲ್ಲಿ ನಮ್ಮ ತುಮಕೂರು ಜಿಲ್ಲೆನಲ್ಲಿ ಪ್ರಮುಖವಾಗಿ ತುಮಕೂರು ಆಗ್ಬೋದು, ತಿಪಟೂರು, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ತುರುವೇಕೆರೆ ಮತ್ತೆ ಕೊರಟಗೆರೆ ಇಲ್ಲಿ ಹೆಚ್ಚಿನ ಪ್ರಾಬಲ್ಯ ಈ ಒಂದು ಸಮಾಜ ಹೊಂದಿದೆ. ತುಮಕೂರು ಏನಿದೆಯಲ್ಲ ಬಿಜೆಪಿಯ ಭದ್ರಕೋಟೆ, ನಿಮ್ಗೆ ಈಗಾಗಲೇ ಗೊತ್ತಿದೆ. ಎಂಟೈರ್ ಜಿಲ್ಲೆನಲ್ಲಿ ಆ ಒಂದು ಎರಡು ಜಾಗಗಳಲ್ಲೇ ಬಿಜೆಪಿ ಗೆದ್ದಿರೋದು. ಹಾಗಾಗಿ ಈ ಒಂದು ಕ್ಷೇತ್ರಗಳಲ್ಲೂ ಕೂಡ ನೊಳಂಬ ಲಿಂಗಾಯತರು ಕ್ಷೇತ್ರ ಅಂತಾನೆ ನಾವು ಪರಿಗಣಿಸ್ತೀವಿ. ಇಲ್ಲಿ ಪ್ರಾಬಲ್ಯ ನಿಜವಾಗ್ಲೂ ಹೆಚ್ಚಿನ ಒಂದು ಪ್ರಾಬಲ್ಯ ಇರೋದೇ ತುಮಕೂರು ಜಿಲ್ಲೆನಲ್ಲಿ ನೊಳಂಬ ಲಿಂಗಾಯತರಿಗೆ. ಅದು ನೀವೆಲ್ಲ ಸರ್ವೆ ಮಾಡೋದ್ರ ಮೂಲಕ, ಇದೆಲ್ಲ ಅಂಕಿಅಂಶಗಳ ಮೂಲಕ ನೀವು ನಿಜವಾಗ್ಲೂ ಇದನ್ನು ಗಮನಿಸಬೇಕಾಗತ್ತೆ. ಹಾಗಾಗಿ ಎಂಟೈರ್ ರಾಜ್ಯದಲ್ಲಿ ತುಮಕೂರು ಜಿಲ್ಲೆನಲ್ಲಿ ನೊಳಂಬರಿಗೆ ನಿಜವಾಗ್ಲೂ ಏಕೈಕ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ತುಮಕೂರು ವಿಧಾನಸಭಾ ಕ್ಷೇತ್ರ ಆಗ್ಬೋದು, ತುಮಕೂರು ಲೋಕಸಭಾ ಕ್ಷೇತ್ರ ಆಗ್ಬೋದು. ಹಾಗಾಗಿ ಖಂಡಿತ ಈ ಒಂದು ಸಮಾಜಕ್ಕೆ ನೀವು ಅನ್ಯಾಯ ಆಗದಂಗೆ ದಯವಿಟ್ಟು ನೀವು ನೋಡ್ಕೋಬೇಕಾಗತ್ತೆ. ಹೆಚ್ಚು ಕಮ್ಮಿ ಆದರೆ ಅದರ ಎಲ್ಲ ಒಂದು ರಿಸಲ್ಟು ಅಥವಾ ಪರಿಣಾಮ ಬೇರೆ ಥರನೇ ಬೀರುತ್ತೆ. ಆ ಥರ ಏನಾದರೂ ನಮ್ಮ ಜಿಲ್ಲೆನಲ್ಲಿ ನೊಳಂಬ ಲಿಂಗಾಯತರಿಗೆ ಬಿ ಜೆ ಪಿಯಿಂದ ಏನಾದರೂ ಟಿಕೆಟ್ ಏನಾದರೂ ಕೈ ತಪ್ಪಿದ್ರೆ ಖಂಡಿತ ನೊಳಂಬರನ್ನ ರಾಜಕೀಯ ಭೂಪಟದಿಂದ ಕಿತ್ತಾಗದಂಗೆ ಆಗುತ್ತೆ. ಹಾಗಾಗಿ ಎಂಟೈರ್ ರಾಜ್ಯ ತುಂಬ ನೊಳಂಬ ಲಿಂಗಾಯತರ ಪ್ರಾಬಲ್ಯ ಇರೋದ್ರಿಂದ ಅದರಲ್ಲೂ ಪ್ರಮುಖವಾಗಿ ಹೆಚ್ಚಿನ ಸಂಖ್ಯೆ ಅಂತ ಹೇಳಿದ್ರೆ ತುಮಕೂರು ಜಿಲ್ಲೆನಲ್ಲಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಸಾವಿರಾರು ರೀತಿನಲ್ಲಿ ನಿಮಗೆ ಒತ್ತಡ ಅದು ಇದು ಏನೇ ಇರ್ಬೋದು, ಆದರೆ ನೊಳಂಬ ಲಿಂಗಾಯತ ಯಾರೇ ಇರಲಿ ಅವ್ರಿಗೆ ಟಿಕೆಟ್ ಕೊಡೋ ಕಡೆ ಗಮನ ಕೊಡಿ. ನೊಳಂಬ ಲಿಂಗಾಯತರ ಸಂಖ್ಯೆ ಏನಿದೆಯಲ್ಲ ಎಂಟೈರ್ ರಾಜ್ಯದಲ್ಲಿ ಅದರ ಐವತ್ತು ಭಾಗ ಬರೀ ತುಮಕೂರು ಜಿಲ್ಲೆನಲ್ಲಿದೆ. ನೊಳಂಬ ಲಿಂಗಾಯತರಿಗೆ ತುಮಕೂರು ನಿಜವಾಗ್ಲೂ ಶಕ್ತಿ ಕೇಂದ್ರನೇ, ಅದರಲ್ಲಿ ಎರಡನೇ ಮಾತಿಲ್ಲ. ಟೋಟಲ್ ಹದಿನೈದು ಲಕ್ಷ ಏನಾದರೂ ನಮ್ಮ ಮತದಾರರ ಸಂಖ್ಯೆ ಇದ್ರೆ ಅದರಲ್ಲಿ ಪ್ರಮುಖವಾಗಿ ಮೂರು ಲಕ್ಷ ನೊಳಂಬ ಲಿಂಗಾಯತರದೇ ಆಗಿದೆ. ಇನ್ನು ಉಳಿದಂತೆ ನಾಲ್ಕೂವರೆ ಲಕ್ಷ ವೀರಶೈವ ಲಿಂಗಾಯತ ಒಂದು ಮತದಾರರು ಇರೋದು ನೀವೆಲ್ಲರೂ ಗಮನಿಸಬೇಕಾಗತ್ತೆ. ಒಟ್ಟಾರೆ ಎರಡು ಸೇರ್ಕೊಂಡ್ರೆ ಆರರಿಂದ ಏಳು ಲಕ್ಷ ಅಥವಾ ಏಳು ಏಳುವರೆಯಿಂದ ಎಂಟು ಲಕ್ಷ ಮತದಾರನ ಬೇರೆ ಇದೊಂದು ಸಮಾಜ ಒಳಗೊಂಡಿದೆ. ಹಾಗಾಗಿ ಪ್ರಮುಖವಾಗಿ ನೊಳಂಬ ಲಿಂಗಾಯತರನ್ನ ನೀವು ಗಮನಿಸಲೇಬೇಕಾಗತ್ತೆ. ನಾನು ಯಾಕಪ್ಪ ನಾನು ಬರೀ ನೊಳಂಬರ ಬಗ್ಗೆ ಇಷ್ಟೊಂದು ಹೇಳ್ತೀನಿ ಅಂದರೆ ಖಂಡಿತವಾಗ್ಲೂ ನೋವಾಗುತ್ತೆ. ರಾಜ್ಯದಲ್ಲಿರೋ ಹದಿಮೂರು ಮಠದಲ್ಲಿ ಏಳು ಮಠ ನಮ್ಮ ಜಿಲ್ಲೆಯಲ್ಲಿ ತುಮಕೂರು ಜಿಲ್ಲೆಯಲ್ಲಿದೆ. ಅದರಲ್ಲೂ ನೊಳಂಬ ಲಿಂಗಾಯತರದ್ದಾಗಿದೆ. ಇಲ್ಲಿ ಪ್ರಾಬಲ್ಯ ಹೆಚ್ಚಾಗಿ ನಮ್ಮದೇ ಇದ್ರೂ ಕೂಡ ಇಲ್ಲಿ ಅನ್ಯ ಸಮುದಾಯದವ್ರದ್ದು ಅಥವಾ ಇನ್ಯಾರ್ದೋ ಹೆಸರನ್ನ ಬಿ ಜೆ ಪಿಯಿಂದ ಟಿಕೆಟ್ ಸಿಗುತ್ತೆ ಅನ್ನೋದು ಇದೆಲ್ಲ ಬರ್ತಾ ಇರೋದು ನಿಜವಾಗ್ಲೂ ಇದೊಂಥರ ಆತ್ಮಘಾತ ಆದಂಗೆ ಆಗುತ್ತೆ ನೊಳಂಬ ಲಿಂಗಾಯತರಿಗೆ. ಅಲ್ಲ, ನಮ್ಮ ಸಮಾಜಕ್ಕೆ ಇಷ್ಟೊಂದು ಅನ್ಯಾಯ ಆಗುತ್ತೆ ಅಥವಾ ಹಿನ್ನಡೆ ಆಗುತ್ತೆ ಅಥವಾ ಕಂಪ್ಲೀಟಾಗಿ ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾರೆ ಅಂದರೆ ಮತ್ತೆ ವೋಟಿಂಗ್ ಆದ್ರೂ ಹೆಂಗಾಗಬೇಕು, ಹೆಂಗನೇ ಸಮುದಾಯದವ್ರಿಗೆ ಹೇಗಾಗಬೇಕು? ಇಲ್ಲೆಲ್ಲ ಎಲ್ಲ ರೀತಿನಲ್ಲೂ ಸದೃಢವಾದ ಅಭ್ಯರ್ಥಿಗಳು ಇದ್ದು ಕೂಡ ಈ ಥರ ಏನಾದರೂ ಕೈ ತಪ್ಪಿದ್ರೆ ಯಾವುದೋ ಒಂದು ಕಾರಣಕ್ಕೆ ಇದು ತುಂಬ ದೊಡ್ಡ ಹಿನ್ನಡೆ ಬಿ ಜೆ ಪಿಗಾಗುತ್ತೆ. ಅದರಲ್ಲೇನು ಎರಡನೇ ಮಾತೇ ಇಲ್ಲ. ಅದಕ್ಕಿಂತ ಮುಖ್ಯವಾಗಿ ನೊಳಂಬ ಲಿಂಗಾಯತರ ಒಂದು ಕೊಡುಗೆ ಈ ರಾಜ್ಯ ಮಟ್ಟದಲ್ಲಿ ಎಲ್ಲ ರಾಜ್ಯವ್ಯಾಪಿ ಇರೋದ್ರಿಂದ, ರಾಷ್ಟ್ರವ್ಯಾಪಿ ಇದೆ, ಅದರಲ್ಲೂ ಪ್ರಮುಖವಾಗಿ ರಾಜ್ಯವ್ಯಾಪಿ ಇರೋದ್ರಿಂದ ಯಾವುದೇ ಕ್ಷೇತ್ರದಲ್ಲೂ ನೊಳಂಬ ಲಿಂಗಾಯತರು ಖಂಡಿತವಾಗ್ಲೂ ಬೆಂಬಲ ಇದ್ದೇ ಇರುತ್ತೆ ಬಿ ಜೆ ಪಿಗಂತೂ, ಅದರಲ್ಲಿ ಎರಡನೇ ಮಾತಿಲ್ಲ. ಹಾಗಿರುವಾಗ ಇಲ್ಲಿ ಅನ್ಯಾಯ ಆಗದಂಗೆ ನೊಳಂಬ ಸಮಾಜನ ನಡೆಸ್ಕೊಳ್ಳೋದ್ರ ಮೂಲಕ ಎಂಟೈರ್ ರಾಜ್ಯನ ನೀವು ಒಂದು ಕಂಟ್ರೋಲಿಗೆ ತಗೋಬೇಕಾಗತ್ತೆ. ಸಮಾಧಾನಕರವಾಗಿ ಅವರೆಲ್ಲನೂ ನಿಮ್ಮ ಪರವಾಗಿ ವೋಟ್ ಮಾಡಬಹುದು. ಏನಾದ್ರೂ ಕೈ ತಪ್ಪಿದ್ರೆ ಅಂದ್ರೆ ಈ ಒಂದು ಸಮಾಜ ಏನಾದ್ರೂ ನೀವು ಉಂಡೆಲೆ ಥರ ಬಳಸಿ ಎಸೆಯೋ ಥರನೋ ಅಥವಾ ಇನ್ಯಾವುದೋ ಸಮಾಜದವರಿಗೆ ಕೊಟ್ರೆ ಖಂಡಿತ ಈ ಸಮುದಾಯದ ಮಠಾಧೀಶರ ಒಂದು ಕೋಪಕ್ಕೆ ಅಥವಾ ಈ ಸಮಾಜದ ಜನರ ಕೋಪಕ್ಕೆ, ಮತದಾರರ ಕೋಪಕ್ಕೆ ನೀವು ಗುರಿಯಾಗಿ ಅದು ಏನೋ ಒಂದು ಬೇರೆ ಸ್ಟೆಪ್ ತಗೊಂಡು ತಕ್ಕ ಪಾಠ ಕಲಿಸುತ್ತೆ. ಇದರಿಂದ ರಾಜ್ಯದಲ್ಲಿ ಆಗ್ತಕ್ಕಂಥ ಚುನಾವಣೆಗಳಿಗೆ ಯಾವುದೇ ಇದ್ರೂ ಅದಕ್ಕೆ ಬಹಳ ಹಿನ್ನಡೆ ಆಗ್ಲಿಕ್ಕೆ ಇದೊಂದು ಮಾರ್ಗ ಆಗುತ್ತೆ. ಅದನ್ನ ಆಗದಂತೆ ನೀವೆಲ್ಲ ನೋಡ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಇಂಗಿತ. ಹಾಗೆ ನೊಳಂಬ ಲಿಂಗಾಯತರು ಯಾವುದೇ ರೀತಿ ಬೇರೆ ಸಮುದಾಯದ ವಿರೋಧಿಗಳಂತೂ ಅಲ್ಲ, ಆ ಥರ ಏನಾದರೂ ಭಾವಿಸೋಕೆ ಹೋಗ್ಬೇಡಿ. ಇಲ್ಲಿ ಪ್ರಾಬಲ್ಯ ಹೆಚ್ಚಾಗಿರೋದ್ರಿಂದ, ಏಕೈಕ ಕ್ಷೇತ್ರ ನೊಳಂಬರಿಗೆ ತುಮಕೂರು ಜಿಲ್ಲೆ ಆಗಿರೋದ್ರಿಂದ ಇಲ್ಲಿ ಬಹುತೇಕ ನೀವು ಈ ಒಂದು ಸಮುದಾಯದವ್ರನ್ನೇ ಮುಖ್ಯವಾಗಿ ಗಣನೆಗೆ ತಗೊಳ್ಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ರಾಷ್ಟ್ರವ್ಯಾಪಿ ಹೆಸರು ಮಾಡಿರೋದರೆ ರಾಜ್ಯವ್ಯಾಪಿ ಹೆಸರು ಮಾಡಿರೋ ನೊಳಂಬ ಸಮಾಜದ ರಾಜಕಾರಣಿಗಳು ಇರೋದ್ರಿಂದ ಅಂಥವ್ರಿಗೆ ನೀವು ಟಿಕೆಟ್ ಕೊಡೋದು ಖಂಡಿತ ನಿಮಗೆ ಬೆನಿಫಿಟ್, ಪಕ್ಷಕ್ಕೆ ಬಹಳ ಬೆನಿಫಿಟ್ ಆಗುತ್ತೆ. ಈ ಒಂದು ನೊಳಂಬ ಲಿಂಗಾಯತ ಸಮಾಜದ ಒಂದಷ್ಟು ಜನರ ಹೆಸರುಗಳನ್ನ ನಾನು ತಿಳಿಸೋ ಪ್ರಯತ್ನ ಮಾಡ್ತೀನಿ. ಇವರಲ್ಲಿ ಯಾರಿಗೆ ಕೊಟ್ರು ಸಮಾಜದಿಂದ ನಿಜವಾಗ್ಲೂ ಖಂಡಿತ ಖುಷಿಯಿಂದ ಇದನ್ನು ಸ್ವಾಗತಿಸ್ತಾರೆ. ಮೊದಲನೇ ಹೆಸರು ನಾನು ತಗೊಂತಂದ್ರೆ ಈ ರಾಜ್ಯ ಕಂಡಂಥ ಒಬ್ಬ ಧೀಮಂತ ವ್ಯಕ್ತಿತ್ವದವರು, ಬಹಳ ಜನ ವಿರೋಧಿಗಳ ಮನಸ್ಸಲ್ಲೂ ಒಂದೊಳ್ಳೆ ಹೆಸರು ಮಾಡಿದಂಥ ರಾಜ್ಯ ಕಂಡಂಥ ಶ್ರೇಷ್ಠ ರಾಜಕಾರಣಿ, ಮಾಜಿ ಸಚಿವರು. ಅವರು ಲಾ ಮಿನಿಸ್ಟರ್ ಆಗಿದ್ರು, ಸಣ್ಣ ನೀರಾವರಿ ಸಚಿವರಾಗಿದ್ರು, ಎರಡೆರಡು ಜಿಲ್ಲೆಗಳ ಉಸ್ತುವಾರಿಗಳಾಗಿದ್ರು. ಅಂತಹ ಶ್ರೇಷ್ಠವಾದ ರಾಜಕಾರಣಿ ಯಾರಪ್ಪ ಅಂದ್ರೆ ಅದು ನಮ್ಮ ಜೆ ಸಿ ಮಾಧುಸ್ವಾಮಿ ಅವರು. ಖಂಡಿತವಾಗ್ಲೂ ಇವ್ರಿಗೇನಾದ್ರೂ ನೀವು ಟಿಕೆಟ್ ಕೊಟ್ಟರೆ ಖಂಡಿತ ಎಂಟೈರ್ ಜಿಲ್ಲೆನೇ ಖುಷಿ ಪಡುತ್ತೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಎರಡನೇ ಹೆಸರು ನಿಮಗೆ ಹೇಳ್ತಂತ ಹೇಳಿದ್ರೆ, ಈಗ ಹಾಲಿ ಇರ್ತಕ್ಕಂಥ ಸಂಸದ ಬಸವರಾಜ್ ಅವರು, ಅವರು ಕೂಡ ನೀರಾವರಿ ಕುರಿತಾಗಿ ಬಹಳ ಹೋರಾಟಗಳನ್ನ ಮಾಡ್ಕೊಂಡು ಬಂದು ಅವ್ರದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ದಾರೆ ಈ ಜಿಲ್ಲೆನಲ್ಲಿ. ಹಾಗಾಗಿ ಅವ್ರಿಗೆ ಕೊಟ್ರು ಖಂಡಿತವಾಗ್ಲೂ ಇಲ್ಲಿ ಯಾರಿಗೂ ಸಮಸ್ಯೆ ಆಗ್ಲಿಕ್ಕಿಲ್ಲ. ಬಟ್ ಅವರೇ ನೇರವಾಗಿ ನಾನು ನಿಲ್ಲೋಲ್ಲ ಎಲೆಕ್ಷನ್ಗಿಂದ ಕಾರಣ ಖಂಡಿತ ಮಾಧುಸ್ವಾಮಿ ಅವರಿಗೆ ಕೊಡಲಿಕ್ಕೆ ಅವಕಾಶಗಳು ಹೆಚ್ಚಾಗಿದೆ. ಇನ್ನು ಬಹಳ ಸ್ಟ್ರಾಂಗ್ ಆಗಿರೋ ಮತ್ತೊಂದು ಹೆಸರಂತ ಹೇಳಿದ್ರೆ ಜಿಲ್ಲೆನಲ್ಲಿ ಈಗಾಗಲೇ ಅವರು ಬಿ ಜೆ ಪಿಯ ರಾಜ್ಯ ವಕ್ತಾರರಾಗಿದ್ದಾರೆ. ಮಾತಾಡೋಕೆ ಶುರು ಆದರೆ ಎದುರಾಳಿಯ ಎದೆಯಲ್ಲಿ ನಡ್ಕ ಹುಟ್ಟುತ್ತೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಾವು ಟಿ ವಿನಲ್ಲಿ ಅವ್ರು ಕೂತು ನೋಡುವಾಗ ಎಂಟೈರ್ ರಾಜ್ಯದ ಯಾವುದೇ ಒಂದು ಮಾಧ್ಯಮಗಳಿಗೆ ಹೋಗಿ ನಿರರ್ಗಳವಾಗಿ ನಿರ್ಭಯವಾಗಿ ಆರಾಮಾಗಿ ಮಾತಾಡ್ತಾರೆ. ಅಲ್ಲಿ ಕೂತಂಥ ವಿರೋಧಿಗಳಿಗೆ ನಿಜವಾಗ್ಲೂ ಬೆವರು ಇಳಿಸ್ತಾರೆ. ಅಂಥ ವ್ಯಕ್ತಿತ್ವದ ಯುವ ನಾಯಕರು, ಯುವಕರ ಒಂದು ಮನಸ್ಸಿನಲ್ಲಿ ಇವತ್ತೇನೋ ಒಂದು ಒಂದು ಬದಲಾವಣೆಯ ಒಂದು ಗಾಳಿ ಬೀಸುತ್ತೆ ಅಂದ್ರೆ ಅದು ಚಂದ್ರಶೇಖರ್, ಎಚ್ ಎನ್ ಚಂದ್ರಶೇಖರ್ ಅವರಿಂದ.
ಹಿಂದೂ ಕಾರ್ಯಕರ್ತರು ಬಗ್ಗೆ ಮರ್ಯಾದೆ ಇಲ್ಲದೆ ಮಾತಾಡೋದು
ಅಂತ ಒಂದು ವಾಗ್ಮಿ ಅವರು, ಅದರಲ್ಲಿ ಎರಡನೇ ಮಾತಿಲ್ಲ. ಅವ್ರು ಮಾತಾಡ್ತಾ ಕೂತ್ರೆ ನೋಡ್ತಾ ಇದ್ರೆ ನಿಮಗೆ ಅರ್ಧ ಗಂಟೆ ಟೈಮ್ ಕಳೆದ್ರು ಗೊತ್ತಲ್ಲ, ಅಷ್ಟು ಚೆನ್ನಾಗಿ ಫೈಟ್ ಮಾಡ್ತಾರೆ.
ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ.
ಆ ಒಂದು ಪಕ್ಷದ ಬಗ್ಗೆ ಆಗ್ಬೋದು, ಸರ್ಕಾರ ಇದ್ದಂಥ ಸಂದರ್ಭ ಆಗ್ಬೋದು, ಮೋದಿಜಿಯವ್ರನ್ನ ಅವರು ಸಮರ್ಥಿಸ್ಕೊಳ್ಳೋ ರೀತಿ ಮತ್ತೆ ಅವ್ರು ಕೊಡ್ತಕ್ಕಂಥ ಟಾಂಗ್ಗಳಿಗೆ ಅನ್ಯ ವಿರೋಧ ಪಕ್ಷದವ್ರು ಯಾರೆಲ್ಲ ಇದ್ದಾರೆ ತಗ ತರಗೆಲೆ ಥರ ಉದುರೋಗ್ತಾರೆ, ಅವ್ರಿಗೆ ಎದುರಿಗೆ ಕೂತು ಮಾತಾಡೋಕ್ಕೂ ಶಕ್ತಿ ಇಲ್ಲ.
ವಿದ್ಯುತ್ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಒಂದ್ ದಿವಸ ಕೂಡ ಕಾವೇರಿ ನೀರನ್ನು ನಿಲ್ಸಿಲ್ಲ, ಅಂಗನವಾಡಿ ಮಕ್ಕಳಿಗೆ ಪ್ರವಾಸ ಧ್ಯಾನಗಳಿಲ್ಲ, ಖಜಾನೆ ಏನು ಖಜಾನೆ ಹೋಗಿದೆ. ಇದೇ ಪರಿಸ್ಥಿತಿ ರಾಜ್ಯಕ್ಕೆ ಬಂದಾಗ, ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ ಮಳೆ ಕೆಲಸ ಕಾರ್ಯಕರ್ತ ಮಾಡ್ಕೊಂಡು ಎಲ್ಲಾ ಕಡೆಗೂ ಓಡಾಡಿ ಏನೇನು ಪರಿಹಾರ ಕೊಡ್ಬೇಕು ಮಾಡ್ತಾ ಕೂತ್ಕೊಂಡ್ರು.
ಅಂತ ಒಂದು ವ್ಯಕ್ತಿತ್ವದ ಶ್ರೇಷ್ಠವಾದ ಒಬ್ಬ ಈಗ ಯುವ ನಾಯಕ, ಯುವ ರಾಜಕಾರಣಿ ಅಂದ್ರೆ ಅದು ಎಚ್ ಎನ್ ಚಂದ್ರಶೇಖರ್.
ಆದ್ರೆ ಏನ್ ಮಾಡ್ತಾ ಇದೀವಿ ದರಿದ್ರ ಸರ್ಕಾರ? ಅಲ್ಲಿ ನೋಡು, ಮೂವತ್ತು ವರ್ಷದ ಹಳೆ ಕೇಸ್ ಎತ್ಕೋ, ಹದಿನೈದು ವರ್ಷದ ಹಳೆ ಕೇಸ್ ಎತ್ಕೋ, ಹತ್ತು ವರ್ಷದ ಕೇಸ್ ಎತ್ಕೋ, ಇದಕ್ಕೋಸ್ಕರ.
ಇವ್ರಿಗೇನಾದ್ರೂ ನೀವು ಟಿಕೆಟ್ ಕೊಡ್ತಂದ್ರೆ ಖಂಡಿತ ನಮಗೆ ಯಾವುದೇ ರೀತಿ ಅಳುಕಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಯುವ ಪೀಳಿಗೆ ಇದನ್ನು ಒಪ್ಪುತ್ತೆ, ಖುಷಿಯಿಂದ ಅವ್ರನ್ನ ಗೆಲ್ಲಿಸೋ ಒಂದು ಪ್ರಯತ್ನ ಕೂಡ ನಿಜವಾಗ್ಲೂ ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಸದ್ಯಕ್ಕೆ ನನಗಿರೋ ಸದ್ಯದ ಬೇಡಿಕೆಯ ಒಂದು ರಾಜಕಾರಣಿಗಳು ಯಾರಾದ್ರೂ ಜಿಲ್ಲೆಯಲ್ಲಿದ್ರೆ ಮುಂಬರೋ ಲೋಕಸಭಾ ಒಂದು ಚುನಾವಣೆಗೆ ಈ ಸಂಸದರಾಗಿ ಈ ಮೂರು ಜನದಲ್ಲಿ ಒಬ್ಬರನ್ನ, ಅದರಲ್ಲಿ ನಾನು ಹೇಳ್ದಂಗೆ ಬಿ ಎಸ್ ಬಸವರಾಜ್ ಅವರು ನೇರವಾಗಿ ನಾನು ನಿಲ್ಲಲ್ಲ ಅಂತ ಹೇಳಿರೋ ಮೂಲಕ ಇಲ್ಲಿ ನೇರವಾಗಿ ನಾನು ಮಾಧುಸ್ವಾಮಿ ಅವ್ರಿಗೆ ಅಥವಾ ಚಂದ್ರಶೇಖರ್ ಅವ್ರಿಗೆ ಖಂಡಿತ ನೀವೇನಾದ್ರು ಟಿಕೆಟ್ ಕೊಡ್ತಂದ್ರೆ ಖಂಡಿತ ಹ್ಯಾಪಿಯಾಗಿ ಇದನ್ನು ರಿಸೀವ್ ಮಾಡ್ತಾರೆ. ಇದಲ್ಲದೆ ಬೇರೆ ಯಾವುದೇ ಒಂದು ಸಮುದಾಯದ ವ್ಯಕ್ತಿಗಳಿಗೆ ಟಿಕೆಟ್ ಕೊಡ್ತಂದ್ರೆ ಹಿನ್ನಡೆ ಬರೆದಿಟ್ಕೊಳ್ಳಿ, ಎರಡನೇ ಮಾತೇ ಇಲ್ಲ. ಸೊ ಹಾಗಾಗಿ ನೊಳಂಬ ಲಿಂಗಾಯತ ಸಮುದಾಯಕ್ಕೆ ಯಾಕೆ ನೀವು ಟಿಕೆಟ್ ಕೊಡಬೇಕು ಅನ್ನೋದಕ್ಕೆ ಅಂಕಿ ಅಂಶಗಳ ಜೊತೆ ನಿಮಗೆ ವಿವರಣೆ ಕೊಟ್ಟಿದ್ದೀನಿ. ಇಲ್ಲಿ ಪ್ರಾಬಲ್ಯ ಇರೋದ್ರಿಂದ ಈ ಒಂದು ಸಮಾಜದ ಮತದಾರರನ್ನ ನೀವು ಸೆಳೆಬೇಕು ಅಂದರೆ ತುಮಕೂರು ಜಿಲ್ಲೆನಲ್ಲಿ ಬಿ ಜೆ ಪಿಯಿಂದ ನೊಳಂಬ ಲಿಂಗಾಯತ ಸಮುದಾಯದ ಒಬ್ಬ ಅಭ್ಯರ್ಥಿಗೆ ನೀವು ಟಿಕೆಟ್ ಕೊಡಬೇಕಾಗತ್ತೆ. ಅದೇನಾದರೂ ಮಿಸ್ ಆಗಿ ಕೈ ತಪ್ಪಿದ್ರೆ ಇದರ ಅಡ್ಡ ಪರಿಣಾಮ ಎಂಟೈರ್ ರಾಜ್ಯಕ್ಕೆ ಪಸರಿಸುತ್ತೆ. ಅದರ ಒಂದು ಯಾವುದೇ ರೀತಿ ಅಡ್ಡ ಪರಿಣಾಮಕ್ಕೆ ನೀವು ಆಸ್ಪದ ಕೊಡಬೇಡಿ, ಅವಕಾಶ ಕೊಡಬೇಡಿ. ಈ ಇಬ್ಬರಲ್ಲಿ ಯಾರಿಗಾದ್ರೂ ನೀವು ಟಿಕೆಟ್ ಕೊಟ್ಟರೆ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಹಂತದಲ್ಲೇ ಒಳ್ಳೆ ಮತಗಳನ್ನ ತಗೊಂಡು ಬಹುಮತ ತಗೊಂಡು ನಿಜವಾಗ್ಲೂ ಜಯಶೀಲರಾಗಿ ಈ ಒಂದು ಜಿಲ್ಲೆಯಿಂದ ಆಯ್ಕೆಯಾಗಿ ರಾಷ್ಟ್ರಕ್ಕೆ ಏನಾದರೂ ಕೆಲಸ ಮಾಡೋದ್ರಲ್ಲಿ ಇವರಿಬ್ಬರೂ ಮುಂಚೂಣಿಯಲ್ಲಿದ್ದಾರೆ. ಹಾಗಾಗಿ ಇವರಿಬ್ಬರೊಬ್ರಿಗೆ ಕೊಡಿ ಅಂತ ಈ ಮೂಲಕ ನಿಮ್ಮೆಲ್ಲರಲ್ಲೂ ಈ ಒಂದು ಇಂಗಿತನ ವ್ಯಕ್ತಪಡಿಸ್ತಾ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.